ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡಕ್ಕೆ ಬಂದಿದ್ದು ನೋಡಿ, ವಿತೌಟ್ ಇನ್ವೆಸ್ಟ್ಮೆಂಟ್ ಅಂದರೆ ನಿಮ್ಮದು ಮೊಬೈಲ್ ಡಾಟಾವನ್ನು ಸೆಲ್ ಮಾಡೋದ್ರ ಮೂಲಕ ನಾನು ಹೇಳೋ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನೀವು ಅರ್ನಿಂಗ್ಸ್ ಮಾಡ್ಕೋಬೋದು. ನಿಮ್ಮ ಮೊಬೈಲ್ ಡಾಟಾ ಎಕ್ಸ್ಟ್ರಾ ವೇಸ್ಟ್ ಆಗ್ತಿರ್ತೈತೆ ನೋಡಿ ಡೈಲಿ ಬಂದ್ಬಿಟ್ಟು, ಆ ಡಾಟಾವನ್ನು ಬಂದ್ಬಿಟ್ಟು ನೀವು ಆ ಅಪ್ಲಿಕೇಶನ್ಗೆ ಸೆಲ್ ಮಾಡೋದ್ರ ಮೂಲಕ ಅರ್ನಿಂಗ್ಸ್ ಮಾಡ್ಕೋಬೋದು. ಅದು ಅಪ್ಲಿಕೇಶನ್ ಯಾವುದು ಏನು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ ನೋಡಿ. ಅಪ್ಲಿಕೇಶನ್ ಲಿಂಕ್ ಸತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಅಪ್ಲಿಕೇಶನಲ್ಲಿ ನೀವೆಲ್ಲ ನೀವು ಅಪ್ಲಿಕೇಶನ್ ಕೊಟ್ಟಿರೋ ಲಿಂಕನ್ನು ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡ್ರೆ ನೀವು ಆ್ಯಕ್ಟಿವೇಟ್ ಮಾಡಬೇಕಾಗುತ್ತೆ. ನಿಮ್ಮ ಡಿವೈಸ್ ಆ್ಯಕ್ಟಿವೇಟ್ ಮಾಡಿದರೆ ನಿಮಗೆ ಇದರಲ್ಲಿ ಅವರೇ ನೀವು ಸೆಲ್ ಮಾಡೋಕ್ಕೆ ಬರಲ್ಲ, ನೀವು ಅವರೇ ಬಂದ್ಬಿಟ್ಟು ನಿಮ್ಮ ಮೊಬೈಲಿಂದ ಎಲ್ಲ ಅಲೋ ಮಾಡಿಕೊಂಡ್ರೆ ನಿಮ್ಮ ಮೊಬೈಲಿಂದ ಡಾಟಾ ಆ್ಯಕ್ಸೆಸ್ ಮಾಡ್ತಾರೆ. ಅಂದರೆ ನಿಮ್ಮದು ನೀವು ಎಕ್ಸ್ಟ್ರಾ ಉಳಿದಿರುತ್ತೆ ನೋಡಿ, ಅದರಲ್ಲಿ ಡಾಟಾ ಎಷ್ಟು ಅವ್ರಿಗೆ ಎಷ್ಟು ಬೇಕು ನೋಡಿ ಅಷ್ಟು ಡಾಟಾ ಅವರು ಆ್ಯಕ್ಸೆಸ್ ಮಾಡ್ಕೊತ ನಿಮಗೆ ಅರ್ನಿಂಗ್ಸ್ ಕೊಡ್ತಾರೆ. ಅಂದರೆ ಡಾಲರ್ ಮೂಲಕ ಅರ್ನಿಂಗ್ಸ್ ಕೊಡ್ತಾರೆ ನೋಡಿ. ನೀವು ಸ್ಟಾರ್ಟಿಂಗ್ನಲ್ಲೇ ಬಂದ್ಬಿಟ್ಟು $5 ಪಡೆಯಬಹುದು. ಪಡೆದ ನಂತರ ನೋಡಿ ನೆಕ್ಸ್ಟ್ ನೀವು ಎಷ್ಟು ಡಾಟಾ ನಿಮ್ಮ ಹತ್ರ ಅವರು ಪಡೆದುಕೊಳ್ತಾರೆ ನೋಡಿ, ಅದಕ್ಕೆ ಅಷ್ಟು ಅರ್ನಿಂಗ್ಸ್ ಕೊಡ್ತಾರೆ. ಡಿವೈಸ್ ಆ್ಯಕ್ಟಿವೇಟ್ ಆದಮೇಲೆ ತೋರಿಸ್ತಾ ಇದೆ ನೋಡಿ, ಇಲ್ಲೇ ಟುಡೇ ಎಷ್ಟು ಡಾಟಾ ಇದು ಆಗಿದೆ, ನಿಮಗೂ ಎಷ್ಟು ಪಾಯಿಂಟ್ಸ್ ಅರ್ನಿಂಗ್ಸ್ ಆಗಿದೆ ಅಂತಂದು ತೋರಿಸುತ್ತೆ ನೋಡಿ. ನಂದು ಇವತ್ತು ಜಾಸ್ತಿ ಡಾಟಾ ಇದು ಹಾಕಿಲ್ಲ ಬಂದ್ಬಿಟ್ಟು. ನೀವು ಇದಕ್ಕೆ ನೀವು ಎಕ್ಸ್ಟ್ರಾ ಅರ್ನಿಂಗ್ಸ್ ಮಾಡ್ಕೋಬೇಕಂದ್ರೆ ಬೇರೆ ಬೇರೆ ಡಿವೈಸ್ಗೆ ಅಂದರೆ ಕಂಪ್ಯೂಟರ್ಗಾಯಿತು ಈ ಥರ ಬೇರೆ ಬೇರೆ ಡಿವೈಸ್ಗೆ ನೀವು ಕನೆಕ್ಟ್ ಮಾಡಿ, ಇದರಲ್ಲಿ ಬಿಟ್ಟರೆ ಬೇರೆ ಬೇರೆ ಫೋನು ಬೇರೆ ಬೇರೆ ಡಿವೈಸ್ಗಳಿಗೆ ಕನೆಕ್ಟ್ ಮಾಡಿದರೆ ನಿಮಗೆ ಎಕ್ಸ್ಟ್ರಾ ಅರ್ನಿಂಗ್ಸ್ ಸತ ಸಿಗುತ್ತೆ ನೋಡಿ. ಇಲ್ಲಿ ನೋಡಿ, ನಾವು ಒಂದೇ ಡಿವೈಸ್ಗೆ ಕನೆಕ್ಟ್ ಮಾಡ್ಕೊಂಡೆ ಅಂದರೆ ನನ್ನ ಮೊಬೈಲಿಗೆ ಇದರಲ್ಲಿ ಬಂದ್ಬಿಟ್ಟು ಡೈಲಿ ಅರ್ನಿಂಗ್ಸ್ ಕಡಿಮೆ ಅರ್ನಿಂಗ್ಸ್ ಆಗುತ್ತೆ. ನೀವು ಡಿವೈಸ್ ಜಾಸ್ತಿ ಮಾಡಿದಷ್ಟು ಅಂದರೆ ನೀವು ಒಂದೇ ಜಿಮೇಲಿಂದ ಸೈನಪ್ ಮಾಡೋಕ್ಕೋಗುತ್ತೆ. ಎಲ್ಲ ಇದು ಬೇರೆ ಬೇರೆ ಡಿವೈಸ್ ಅಂದರೆ ಬೇರೆ ಬೇರೆ ಫೋನಲ್ಲಿ ಆಯಿತು ಲ್ಯಾಪ್ಟಾಪ್ನಲ್ಲಿ ಮಾಡಿದರು ಅದರಲ್ಲಿ ಬಂದ್ಬಿಟ್ಟು ನೀವು ಯಾವ ಜಿಮೇಲ್ ಕೊಟ್ಟಿರ್ತೀರಿ ನೋಡಿ, ಅದೇ ಜಿಮೇಲ್ನ ಮೂಲಕ ನೀವು ಸೈನಪ್ ಮಾಡಿಕೊಂಡ್ರೆ ನಿಮಗೆ ಆ ಡಿವೈಸು ಆ್ಯಕ್ಟಿವೇಟ್ನಲ್ಲಿ ಇದ್ದರೆ ನಿಮ್ಗೆ ಏನಾಗುತ್ತೆ, ಕಾಯಿನ್ಸು ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ ನೋಡಿ. ಆದ ಅರ್ನಿಂಗ್ಸ್ ಅಮೌಂಟನ್ನು ಬಂದ್ಬಿಟ್ಟು ನೀವು ಪೇಔಟ್ ತೊಗೋಬೋದು. ಪೇಔಟ್ ತೊಗೊಳ್ಳೋದು ಹೇಗೆ ಅಂತಂದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ಮಿನಿಮಮ್ $20 ಆಗಬೇಕಾಗುತ್ತೆ. $20ನ ಬೇರೆ ಬೆಲೆ ಬಂದ್ಬಿಟ್ಟು ಹೇಳಿ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, $1ನ ಬೆಲೆ 83 ಸಮಥಿಂಗ್ ಇದೆ ಅಂದರೆ ನಾವು 83 ಹಿಡಿಯೋಣ. 83 ಇಂಟು $20 ಅಂತ ಹಿಡಿದ್ರೆ ನೋಡಿ ಎಷ್ಟಾಯಿತು ನೋಡಿ, 1660 ರೂಪಾಯಿ ಆಗುತ್ತೆ ನೋಡಿ. ಅಂದರೆ ನಿಮ್ಮ ಹತ್ರ $20 ಆದ ನಂತರ ನೀವು ವಿತ್ಡ್ರಾಲ್ ತೊಗೊಂಡ್ರೆ ನಿಮ್ಗೆ ಇಂಡಿಯನ್ ರುಪೀಸ್ನಲ್ಲಿ ಬಂದ್ಬಿಟ್ಟು 1660 ರೂಪಾಯಿ ಆಗುತ್ತೆ. ಹೆಚ್ಚು ಕಮ್ಮಿ ಅಂದರೂ 1700 ರೂಪಾಯಿ ನಿಮಗೆ ಅರ್ನಿಂಗ್ಸ್ ಸಿಗುತ್ತೆ ನೋಡಿ. ಹೇಗೆ ಅರ್ನಿಂಗ್ಸ್ ಮಾಡೋದಂದರೆ ನಿಮ್ಮ ಮೊಬೈಲ್ ಡಾಟಾವನ್ನು ನೀವು ಎಕ್ಸ್ಟ್ರಾ ಉಳಿದಿರುತ್ತೆ ನೋಡಿ, ಆ ಡಾಟಾವನ್ನು ಸೆಲ್ ಮಾಡೋದರ ಮೂಲಕ ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ಕೋಬೋದು. ನಾನು ಹೇಳ್ತೀನಿ ಬೇಕಾದರೆ ನಿಮಗೆ ಯಾವ ಡೈರೆಕ್ಟ್ ನೀವೇ ಸೆಲ್ ಮಾಡೋದು ಹೇಗೆ ಅಂತಂದು. ಆದರೆ ಈ ಅಪ್ಲಿಕೇಶನಲ್ಲಿ ಅವರೇ ಆಕ್ಸೆಸ್ ಮಾಡ್ತಾರೆ ಡಾಟಾ. ನೀವು ಅವ್ರಿಗೆ ಎಷ್ಟು ಬೇಕು ನೋಡಿ ಅಷ್ಟು ಡಾಟಾ ಆಕ್ಸೆಸ್ ಮಾಡೋದ್ರ ಮೂಲಕ ಮಾಡಿ ನಿಮಗೆ ಕಾಯಿನ್ಸ್ ಅಥವಾ ಪಾಯಿಂಟ್ಸ್ ಅಥವಾ ಕಾಯಿನ್ಸ್ ಮೂಲಕ ಅರ್ನಿಂಗ್ಸ್ ಮಾಡ್ತಾ ಆಗುತ್ತೆ ನೋಡಿ.
ಆ ಅರ್ನಿಂಗ್ಸ್ $20 ಆದ ನಂತರ ನೀವು ಆ ಅರ್ನಿಂಗ್ಸ್ ಅಮೌಂಟನ್ನು ಬಂದ್ಬಿಟ್ಟು ನೀವು ಡೈರೆಕ್ಟಾಗಿ ವಿತ್ಡ್ರಾವಲ್ ತೊಗೋಬೋದು. ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿತ್ತು ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ನೀವು ಇದರಲ್ಲಿ ನಿಮ್ಮ ಮೊಬೈಲ್ಗೆ ಆ್ಯಕ್ಟಿವೇಟ್ ಮಾಡ್ಕೊಂಡು ಕೈ ಬಿಟ್ಟರೆ ಸಾಕು. ನೀವು ಡೈಲಿ ಅವರು ಎಕ್ಸೆಸ್ ಮಾಡ್ತಾ ಎಕ್ಸೆಸ್ ಮಾಡ್ತಾ ಪಾಯಿಂಟ್ಸ್ ಅರ್ನಿಂಗ್ಸ್ ಆಗ್ತಾ ಬರುತ್ತೆ. ಅದು ನೀವು $20 ಆದ ನಂತರ ನೀವು ಅದನ್ನು ನೀವು ವಿತ್ಡ್ರಾವಲ್ ತೊಗೋ. ಇದರಲ್ಲಿ ಏನೂ ಮಾಡೋ ಅವಶ್ಯಕತೆ ಇಲ್ಲ. ನೀವು ಬರೀ ಫೋನಿಗೆ ಕನೆಕ್ಟ್ ಮಾಡಿದರೆ ನಿಮ್ಮದು ಡೈಲಿ ಒಂದೊಂದು GB ಹೋಗುತ್ತೆ ಅಂತ ಹೋಗಲ್ಲ. ಹೇಳ್ಬೇಕಂತಂದರೆ ಅವ್ರಿಗೆ ಎಷ್ಟು ಬೇಕೋ 200ರಿಂದ 300, 100 MB ಈ ಥರ ಎಕ್ಸೆಸ್ ಮಾಡ್ಕೊತ ಹೋಗ್ತಾರೆ. ಪ್ರತಿ ನಿಮ್ಮದು ಡೈಲಿ ಡಾಟಾ ಅಂತ ಬಂದ್ಬಿಟ್ಟು ನಿಮ್ಮ ಉಳಿದ ಡಾಟಾ ಅಷ್ಟು ಎಕ್ಸೆಸ್ ಮಾಡಲ್ಲ. ಅವ್ರಿಗೆ ಎಷ್ಟು ಡಾಟಾ ಬೇಕು ನೋಡಿ ಅಷ್ಟೇ ಎಕ್ಸೆಸ್ ಮಾಡ್ತಾ ನಿಮ್ಗೆ ಅಷ್ಟು ಅರ್ನಿಂಗ್ಸ್ ಕೊಡ್ತಾ ಬರ್ತಾರೆ. ಅದರಲ್ಲಿ ಅಪ್ಲಿಕೇಶನ್ನು ನೋಡಿ, ಬರೀ ನೀವು ಏನೂ ಮಾಡೋ ಅವಶ್ಯಕತೆ ಇಲ್ಲ. ಬರೀ ಅಪ್ಲಿಕೇಶನ್ ಲಿಂಕ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಡಿವೈಸ್ಗೆ ಆ್ಯಕ್ಟಿವೇಟ್ ಮಾಡ್ಕೊಂಡ್ರೆ ಸಾಕು, ನಿಮ್ಮದು ಡೈಲಿ ಡಾಟಾ ಎಕ್ಸೆಸ್ ಮಾಡ್ತಾ ಪಾಯಿಂಟ್ಸ್ ಅರ್ನಿಂಗ್ಸ್ ಮಾಡ್ತಾ ಬರ್ತಾರೆ ನೋಡಿ. ಟೋಟಲಾಗಿ $20 ಆದ ನಂತರ ನೀವು ವಿತ್ಡ್ರಾವಲ್ ತೊಗೋಬೋದು. ಈ ಅಪ್ಲಿಕೇಶನ್ ಬಂದ್ಬಿಟ್ಟು ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.